ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಬೂದಿಕೋಟೆ ದೊರಕೆರೆ ಕಾರಮಾನಹಳ್ಳಿ ರಾಮಚಂದ್ರರಾಯರ ಕೆರೆಕಟ್ಟೆ ಬಳಿ ನೆಲೆಸಿರುವ ಶ್ರೀ ಆಂಜನೇಯ ಸ್ವಾಮಿ ನಾಗದೇವತಾ ದೇವಾಲಯದಲ್ಲಿ ಶ್ರೀ ಹನುಮ ಜಯಂತಿಯನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಶ್ರೀ ಆಂಜನೇಯ ಸ್ವಾಮಿಗೆ ಕವಡೆ, ಗೋಮತಿ ಚಕ್ರ, ವಿಶೇಷ ಅಲಂಕಾರ, ಅಖಂಡ ರಾಮಕೋಟಿ ಹಾಗೂ ಗ್ರಾಮದಲ್ಲಿ ಪ್ರಕಾರ ಉತ್ಸವ ಸೇವೆ, ಅನ್ನದಾನ ಮತ್ತಿತರ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಅಣ್ಣ, ಈ ಕಡೆ ಸ್ವಲ್ಪ ನೋಡಿ. ಇನ್ನು ಈ ಕಾರ್ಯಕ್ರಮದಲ್ಲಿ Manjushree land developer construction MLDC Manjula Ramamurthy, Ishwa, Bengaluru RR ನಗರದ ವಿ ಮಣಿಕಂಠ, ಪ್ರಶಾಂತ್ ಕುಮಾರ್, ದೇವಾಲಯ ಅರ್ಚಕರಾದ ಎನ್ ರಘುಶರ್ಮಾ, ಮಂಜುನಾಥ್ ಕ್ಯಾಪ್ಸಿಕಮ್, ನಟರಾಜ್ ಮತ್ತಿತರ ಅನೇಕ ಪ್ರಮುಖರು ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಾತ್ ಸ್ಮರಣಂ ಭವೇತ್ ಎಂಬಂತೆ ರಾಮನ ಒಂದು ಮಹತ್ತರವಾದಂಥ ಒಂದು ಸಂಕಲ್ಪ. ವಿಶೇಷವಾಗಿ ಈ ದಿನ ಹನುಮದ್ ವ್ರತ ಅಂತ ಹೇಳ್ತೀವಿ. ನಮಗೆ ಮಾರ್ಗಶಿರ ಮಾಸ ಶುದ್ಧ ದ್ವಾದಶಿ ದಿನ ಈ ದಿನ ಇದು ಪ್ರಾಪ್ತವಾಗಿರೋದು. ಇದು ಸುಮಾರು 700 ವರ್ಷಗಳ ಇತಿಹಾಸ ಇರತಕ್ಕಂಥ ಚೋಳರ ಕಾಲದ ಸುಪ್ರಸಿದ್ಧವಾದಂಥ ನಾಗಾಂಜನೇಯ ಸ್ವಾಮಿ ಸನ್ನಿಧಾನ. ಇಲ್ಲಿ ವಿಶೇಷ ಅಂದರೆ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ವಂಶಸ್ಥರುಗಳು ರಾಮಚಂದ್ರರಾವ್ ಅಂತ ಪೂಜೆ ಮಾಡತಕ್ಕಂಥ ಇತಿಹಾಸ ಇರೋದು. ಅದಕ್ಕೆ ಈ ಕೆರೆಗೆ ರಾಮಚಂದ್ರರಾವ್ ಕೆರೆ ಅಂತ ಸುಪ್ರಸಿದ್ಧವಾದಂಥ ಕೆರೆ. ಇಲ್ಲಿ ಭಗವಂತನ ಒಂದು ವೈಶಿಷ್ಟ್ಯತೆ ಏನಂದರೆ, ಮುಂದೆ ಆಂಜನೇಯ ಸ್ವಾಮಿ, ಎಡಭಾಗದಲ್ಲಿ ಶಂಖ, ಬಲಭಾಗದಲ್ಲಿ ಚಕ್ರ, ನಾಲ್ಕು ಕಾರ್ನರಲ್ಲಿ ನಾಗ ಎಡೆ, ಹಿಂಬಾದಿಯಲ್ಲಿ ವೆಂಕಟೇಶ್ವರ ಸ್ವಾಮಿ ಅಖಂಡವಾದಂಥ ನಾಮ, ಕೆಳಗೆ ಪದ್ಮಾವತಿ ಸಮೇತ ಅಷ್ಟದಳ ಪದ್ಮ. ಇದು ಒಂದೇ ಧ್ವಜಸ್ತಂಭದಲ್ಲಿ ಉದ್ಭವ ಆಗಿರ್ತಕ್ಕಂಥ ಶಕ್ತಿಶಾಲಿಯಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ ಸನ್ನಿಧಾನ. ಇಲ್ಲಿ ಭಕ್ತಾದಿಗಳು ವಿಶೇಷವಾಗಿ ಎಲ್ಲ ವಿಧವಾದಂಥ ಶ್ರೇಯಸ್ಸನ್ನು ಕೊಡ್ತಕ್ಕಂಥವರು. ಈ ದಿನ ಅಖಂಡ ಕುಂಕುಮಾರ್ಚನೆ, ಲಕ್ಷ ಕುಂಕುಮಾರ್ಚನೆ, ಮಹಾಗಣಪತಿ ಹೋಮ, ಧನ್ವಂತರಿ ಸಹಿತ ನಾಗಹೋಮ ಮತ್ತು ವಿಶೇಷವಾಗಿ 30,000 ರುದ್ರಾಕ್ಷಿಗಳಿಂದ ಈ ದಿನ ರುದ್ರಾಕ್ಷಿ ಅಲಂಕಾರ. ವಿಶೇಷವಾಗಿ ತುಳಸಿ ಮಾಲೆಯಿಂದ, ಅವನಿಗೆ ತುಳಸಿ ಬಹಳ ಸಂಪ್ರೀತಿ, ಅದಕ್ಕೆ ತುಳಸಿ ಮಾಲೆಯಿಂದ ಈ ಒಂದು ಅಭಿಷೇಕ, ಒಂದು ಅಖಂಡ ಅರ್ಚನೆ. ಬೆಳಗ್ಗೆಯಿಂದ ಭಕ್ತಾದಿಗಳು ಸಾವಿರಾರು ಜನ ಸಂಖ್ಯೆಯಲ್ಲಿ ಬಂದು ಪೂಜೆ, ಹೋಮಗಳು, ಕುಂಕುಮಾರ್ಚನೆ ದಿವ್ಯವಾದಂಥ ಮಂಗಳ ವಿಗ್ರಹ ಆಂಜನೇಯ ಸ್ವಾಮಿ ದರ್ಶನ, ಪ್ರಾಕಾರೋತ್ಸವ ಸುಸಂಪನ್ನವಾಗಿದ್ದು ಸಾವಿರಾರು ಜನಕ್ಕೆ ಅನ್ನದಾನ, ಎಲ್ಲರ ಭಕ್ತರ ಒಂದು ಸಮೂಹ. ನಮಗೆ ಮೂಲ ಪುರುಷರು ಅಂದರೆ ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ರಾಮಮೂರ್ತಿಯವರು ಈ ದೇವಾಲಯ ಶಿಲಾ ನಿರ್ಮಾಣ ಮಾಡಿದ್ರು. ಗೋಪುರ ಪ್ರಶಾಂತ್ ಅಂತ ಎಲ್ಲರೂ, ಒಬ್ಬರು ಇಬ್ಬರು ಅಂತಲ್ಲ, ಎಲ್ಲರ ಒಂದು ಸಹಕಾರ ಈ ಒಂದು ಕಾರ್ಯಕ್ರಮ ಅವಿರತವಾಗಿ ನಡ್ತಾ ಇದೆ. ಇಲ್ಲಿ ಇತಿಹಾಸ ಏನಂದರೆ, ಭಗವಂತನ ಏನೇ ಆಗಲಿ, ಒಂದು ಮಳೆ ಬರಬೇಕು, ವ್ಯವಸಾಯ ಚೆನ್ನಾಗಾಗಬೇಕು, ಒಂದು ಮಕ್ಕಳಾಗಬೇಕು, ಮದುವೆ ಆಗಬೇಕು, ಆರೋಗ್ಯ ಪ್ರಾಪ್ತಿ ಎಲ್ಲವೂ ಬಂದು ಕೇಳಿ ಯಾವಾಗ ನನಗೆ ಹೂವು ಕೊಡು ಒಂದು ಬಲಗಡೆ ಅವನು ಕೊಟ್ಟ ಅಂದರೆ ಅದು ಶಾಸನ ಅಂತ ಇಲ್ಲಿ ಸುಪ್ರಸಿದ್ಧ. ಹೆಚ್ಚಿನ ಸಂಖ್ಯೆಯಲ್ಲಿ ಬಹಳ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಇವತ್ತಂತೂ ಬಹಳ ಸುಂದರವಾಗಿ ಭಗವಂತ ವಿರಾಜಮಾನವಾಗಿದ್ದ. ಸಾಯಂಕಾಲದಲ್ಲಿ ನಮ್ಮ ಮಣಿಕಂಠ ಅವರು ಇಡೀ ಗ್ರಾಮದ ಉತ್ಸವ ಪಲ್ಲಕ್ಕಿಯನ್ನು ಮಾಡಿಸ್ತಾರೆ. ಹಾಗಾಗಿ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರ ಸಹಕಾರ, ತನು ಮನ ಧನ ಭಗವಂತನಿಗೆ ನಾವು ಮುಂದಿನ ದಿನಗಳಲ್ಲಿ ವಿಶೇಷವಾಗಿ ಅನ್ನದಾನ, ಮದುವೆಗಳಾಗತಕ್ಕಂಥ ಒಂದು ಅನ್ನದಾನಕ್ಕೆ ಯಜ್ಞಗಳನ್ನು ಮಾಡಬೇಕು ಅಂತ ಒಂದು ಸಂಕಲ್ಪ, ಆ ಒಂದು ಸಂಕಲ್ಪವು ನೆರವೇರೋದ್ರಲ್ಲಿದೆ. ಎಲ್ಲರ ಸಹಕಾರ ಈ ಆಲಯದಲ್ಲಿ ಸುಪ್ರಸಿದ್ಧನಾಗಿ ಎಷ್ಟೋ ಜನ ಬಂದು ದರ್ಶನ ಮಾಡಿ ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಿದೆ.
ಸರ್, ಬೆಳಗ್ಗೆಯಿಂದ ಏನೇನು ಕಾರ್ಯಕ್ರಮ?
ಬೆಳಗ್ಗೆ ಗುರುಪ್ರಾರ್ಥನೆ, ಮಹಾಗಣಪತಿ ಪೂಜೆ, ಸ್ವಸ್ತಿ ವಾಚನ ಮತ್ತು ನಾಂದಿ ಅಂತ ಮಾಡ್ತೀವಿ. 12 ಕಳಶಗಳಲ್ಲಿ ಆಯಾ ದೇವತೆಗಳನ್ನು ಕಳಶ ಸ್ಥಾಪನೆ, ಅಖಂಡ ಭಗವಂತನಿಗೆ ಮಹಾನ್ಯಾಸಪೂರ್ವಕವಾಗಿ ಏಕಾದಶ ರುದ್ರಾಭಿಷೇಕ, ಎಲ್ಲ ಪಂಚಾಮೃತ ಸಹಿತವಾಗಿ ಎಲ್ಲ ದ್ರವ್ಯಗಳಿಂದ ಮಹಾಭಿಷೇಕ ಆಗಿದೆ ಆ ಭಗವಂತನಿಗೆ. ಮತ್ತು ರುದ್ರಾಕ್ಷಿ ಮತ್ತು ತುಳಸಿ ಮಾಲೆಗಳಿಂದ ಅಲಂಕಾರ ಆಗಿದೆ. ಗಣಪತಿ ಹೋಮಾದಿಂದ ಹಿಡಿದು ನವಗ್ರಹಗಳು, ಧನ್ವಂತರ ದೇವತೆಗಳು, ನಾಗದೇವತೆ. ಇಲ್ಲೇ ಅಂದರೆ 200-300 ವರ್ಷಗಳು ಒಂದು ನಾಗ ಸನ್ನಿಧಾನ ಉಂಟು ಇಲ್ಲೇ. ಇಲ್ಲಕ್ಕೆ ಇಲ್ಲಿ ಆಂಜನೇಯ ವಿಶೇಷ ಅಂದರೆ ಉತ್ತರಕ್ಕೆ ಮಖ ಮಾಡಿದ್ರು, ಅದು ವೈಶಿಷ್ಟ್ಯತೆ. ಎಲ್ಲೂ ಉತ್ತರಾಭಿಮುಖವಾಗಿ ಇಲ್ಲ. ಇಲ್ಲಿ ಬೆಂಗಳೂರಲ್ಲಿ 2-3 ಕ್ಷೇತ್ರಗಳಿದೆ, ಕೋರಮಂಗಲದಲ್ಲಿ, ಹೀಗೆ ಸುಪ್ರಸಿದ್ಧ ಕ್ಷೇತ್ರಗಳಲ್ಲಿ ಇದು ಮಹಾಕ್ಷೇತ್ರ. 800 ವರ್ಷದಿಂದ ಸುಪ್ರಸಿದ್ಧವಾಗಿರ್ತಕ್ಕಂಥದ್ದು. ಮತ್ತು ಅಖಂಡ ಕುಂಕುಮಾರ್ಚನೆ. ಇವತ್ತು ಮಂಗಳವಾರ ಪ್ರದೋಷಕಾಲ ಹನುಮದ್ವ್ರತ, ಆದ್ದರಿಂದ 30,000 ರುದ್ರಾಕ್ಷಿಗಳಿಂದ ಅವನ ಅಲಂಕಾರ ಮಾಡಿದ್ದೀವಿ. ಆಂಜನೇಯ ಸ್ವಾಮಿ ವ್ರತ ಗೋವಿಂದೋ ಹರ ನಮಃ ಪಾರ್ವತಿ ಪತಯೇ. ಲಕ್ಷ್ಮೀ ನರಸಿಂಹಸ್ವಾಮಿ ವಾದಾರ್ ಗೋವಿಂದೋ.
ಏನೇ ಒಂದು ನಮ್ಮ ನಾಗಾಂಜನೇಯ ಸ್ವಾಮಿ ದೇವಸ್ಥಾನ ಇದೆಯೋ ಬೂದಿಕೋಟೆ ಹೋಬಳಿಯಲ್ಲಿ, ಇಡೀ ನಮ್ಮ ಒಂದು ಕೋಲಾರ ಜಿಲ್ಲೆಯಲ್ಲೇ ಈ ಥರ ಅಲಂಕಾರ ಆಗಿ ಈ ಥರ ವೈಭೋಗವಾಗಿ ನಡೀತಕ್ಕಂಥ ಒಂದು ಕಾರ್ಯಕ್ರಮಗಳು ಎಲ್ಲೂ ನಡೆಯಲ್ಲ. ಸೊ ಇಲ್ಲಿ ಈ ಅಪ್ಪನ ಪವರ್ ಏನಪ್ಪ ಅಂದರೆ, ನಾನು ಸಹ ಸ್ವತಃ ನಾನೇ ಒಂದು 25 ವರ್ಷದ ಹಿಂದೆಗಡೆ ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳು, ಸೊ ಆವತ್ತಿಂದ ನಾವು ಸೇವೆ ಮಾಡ್ತಾಯಿದ್ದೀವಿ. ಆ ದಿನ ನಾವೆಲ್ಲ 500-500 ರೂಪಾಯಿನ ಕೂಡಾಕ್ಬೇಕಾದ್ರೆ ಒಂದು 3 ತಿಂಗಳಿಂದ ನಾವು ಕೂಡಾಕಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇವತ್ತು ನಾವೆಲ್ಲ ಒಂದೊಂದು ಲಕ್ಷ ಖರ್ಚು ಮಾಡಿ ನಾವು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂದ್ರೆ ಸೊ ನಮ್ಮ ನಾಗಾಂಜನೇಯ ಸ್ವಾಮಿಯಿಂದನೇ, ಅವರ ಆಶೀರ್ವಾದದಿಂದನೇ ನಾವೆಲ್ಲ ಈ ಮಟ್ಟಕ್ಕಿದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಸಹ ಈ ಒಂದು ದೇವಾಲಯಕ್ಕೆ ಬನ್ನಿ, ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ನೆರವೇರುತ್ತದೆ.
ಈ ದೇವಸ್ಥಾನ ತುಂಬ ಪುರಾತನವಾದ ದೇವಸ್ಥಾನ.
ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲಿ ಏನೇ ನೆನೆಸ್ಕೊಂಡ್ರು ಅದು 3 ತಿಂಗಳಲ್ಲಿ ನೆರವೇರುತ್ತೆ. ನಾವು ಅನುಭವಿಸಿದೀವಿ ಇದರಲ್ಲಿ. ಇಲ್ಲಿ ಏನೇ ಒಂದು ಕೋರಿಕೆನ ಕೋರ್ಕೊಂಡು ಹೋಗ್ಬಿಟ್ರೆ ಅದು ಇಷ್ಟು ದಿನದಲ್ಲಿ ನೆರವೇರುತ್ತೆ ಅಂದರೆ ಅಷ್ಟು ದಿನದಲ್ಲಿ ನೆರವೇರುತ್ತೆ. ತುಂಬ ಭಕ್ತಪೂರ್ವಕವಾದ ದೇವಸ್ಥಾನ ಇದು. ಇಲ್ಲಿ ಬಂದಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ.
ನಾಡಿನ ಸಮಸ್ತ ಭಕ್ತಾದಿಗಳಿಗೆ ಹನುಮ ಜಯಂತಿಯ ಶುಭಾಶಯಗಳು.
ಶುಭಾಶಯಗಳು. ಇಲ್ಲಿ ಬೂದಿಕೋಟೆಯಲ್ಲಿ ಪ್ರಥಮವಾಗಿ ಚೋಳರ ಕಾಲದಿಂದ ಇಲ್ಲಿ ನೆಲೆಸಿರ್ತಕ್ಕಂಥ ನಾಗಾಂಜನೇಯ ನಾವು ಚಿಕ್ಕ ಮಕ್ಕಳಿಂದ ನೋಡ್ತಾನೆ ಇದ್ದೀವಿ. ಅದ್ರ ಪವರ್ ಶಕ್ತಿ ಅಂದರೆ ಈಗ ಮಕ್ಕಳಾಗ್ದಿರೋರ್ಗು, ಏನೇ ಕಷ್ಟ ಬಂದಿರೋರ್ಗು, ಊಟಕ್ಕೆ ಇಲ್ದಿರೋರು ಕೂಡ ಇಲ್ಲಿ ಬಂದು ಹೋದ್ಮೇಲೆ ಅವ್ರಿಗೆಲ್ಲ ಚೆನ್ನಾಗಾಗಿದೆ. 100% ರಿಸಲ್ಟು. ನನ್ನ ಫ್ರೆಂಡ್ಸ್ನ ಎಷ್ಟೋ ಜನ ಕರ್ಕೊಬಂದಿದ್ದೀನಿ, ಅವ್ರಿಗೂ ಉತ್ತಮವಾದ ಫಲಿತಾಂಶ ಕೊಟ್ಟಿದ್ದಾರೆ ದೇವರು. ಸುಮಾರು ಅವರೆಲ್ಲ ಚೆನ್ನಾಗಿರೋದ್ರಿಂದ ಇವಾಗ ಎಲ್ಲರೂ ಬರ್ತಾ ಇದ್ದಾರೆ. ಅದೇ ಥರ ಇವಾಗ ಇಂಪ್ರೂವ್ಮೆಂಟು ಆಗಿದೆ.